ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಯಾವುದೇ ರೆಸಿಪಿ ಅಂತಿಲ್ಲ, ಇಲ್ಲಿ ನಾನು ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮನೇಲೇ ಈಸಿಯಾಗಿ ನೀವು ತುಪ್ಪ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಮನೇಲೇ ಆರೆಂಜ್ ಪ್ಯಾಕೆಟು ಹಾಲನ್ನು ತೊಗೊಳ್ಳೋದು. 1 ಲೀಟರಷ್ಟು ಹಾಲು ಡೈಲಿ ತೊಗೊಂಡ್ರೆ ನಾವು ಆರಾಮಾಗಿ ನಮಗೆ ಡೈಲಿ ಮಕ್ಕಳಿಗಾಗಷ್ಟು ತುಪ್ಪ ಆಗುತ್ತೆ. ನೋಡಿ, ಇಲ್ಲಿ ಅದರದ್ದು ಸಣ್ಣಕ್ಕೆ ಹಾಲನ್ನು ಕಾಯಿಸಿ ಕೆನೆನ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಆ ಕೆನೆನೆಲ್ಲ ಈಗ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಆಲ್ಮೋಸ್ಟ್ ಒಂದು 25 ದಿನ, 20ರಿಂದ 25 ದಿನದಷ್ಟು ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇನ್ನೊಂದು ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನಂತರ ಇಲ್ಲಿ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಪಲ್ಸ್ ಮೋಡಲ್ಲಿ ಅಥವಾ ನೀವು ನಾರ್ಮಲ್ಲಾಗಿಯೇ ಮಿಕ್ಸಿ ಮಾಡ್ಕೊಳ್ಬೋದು. ಈ ಜ್ಯೂಸರ್ ಬ್ಲೆಂಡರ್ ಬರುತ್ತಲ್ಲ, ಆ ಥರದ್ರಲ್ಲಾದರೆ ತುಂಬ ಕ್ವಿಕ್ಕಾಗಿ ಆಗುತ್ತೆ. ಅಥವಾ ಬಾಟ್ಲಲ್ಲಿ ಶೇಕ್ ಮಾಡಿ ಸಹ ಮಾಡ್ಕೊಳ್ತಾರೆ, ಅದು ತುಂಬಾ ಲೇಟ್ ಆಗುತ್ತೆ. ಇದು ಪ್ರೋಸೆಸ್ ಅನ್ನೋದು ಬೇಗ ಆಗುತ್ತೆ. ನೋಡಿ, ಸ್ವಲ್ಪ ಒಂದು 2 ನಿಮಿಷ ನಾವು ಈ ಥರ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು, ಬೇಗನೆ ಆಗಿಬಿಡುತ್ತೆ. ಈಗ ನೋಡಿ, ಬೆಣ್ಣೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಹಾಲು ಆರೆಂಜ್ ಪ್ಯಾಕೆಟ್ ತೊಗೊಳೋದ್ರಿಂದ ನೀಟಾಗಿ ಈ ಥರ ಬೆಣ್ಣೆ ಬರುತ್ತೆ ನಂದಿನಿಯವ್ರದ್ದು. ಬ್ಲೂ ಎಲ್ಲನೂ ಅದರಲ್ಲೆಲ್ಲ ಆಲ್ಮೋಸ್ಟ್ ಏನಿರುತ್ತೆ ಅದು ಕೊಬ್ಬಿನ ಅಂಶ ಎಲ್ಲ ಹೊರ್ಟೋಗಿರುತ್ತೆ. ಈ ಥರ ಕೆನೆ ಸಹ ಕಟ್ಟೋದಿಲ್ಲ, ಬೆಣ್ಣೆನೂ ಆಗೋದಿಲ್ಲ. ನೀಟಾಗಿ ಸಣ್ಣ ಉರಿಲಿ ಹಾಲನ್ನು ಕಾಯಿಸ್ಕೊಂಡ್ರೆ ನಮಗೆ ನೀಟಾಗಿ ಕೆನೆ ಅನ್ನೋದು ಬರುತ್ತೆ. ನೋಡಿ, ಇಲ್ಲಿ ಬೆಣ್ಣೆನ ಈ ಥರ ನಾನು ಸಪ್ರೇಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಕರ್ಬೇವಿನ ಗಿಡಕ್ಕೆ ಹಾಕ್ತಾರೆ, ತುಂಬಾ ಚೆನ್ನಾಗಿ ಸ್ಮೆಲ್ ಇರುತ್ತೆ ಅಂತ. ಈಗಿಲ್ಲಿ ಇಷ್ಟು ಬೆಣ್ಣೆ ಆಗಿದೆ ನನಗೆ. ಆಲ್ಮೋಸ್ಟ್ 20 to 25 days ನಾನು ಏನು ಕೆನೆ ಎತ್ತಿಟ್ಟಿದ್ದೀನಲ್ಲ ಅದರದ್ದು ಇಷ್ಟು ಬೆಣ್ಣೆ ಆಗಿದೆ ನನಗೆ. ಇದನ್ನೆಲ್ಲ ಈ ರೀತಿ ನೀರಿಂದ ಸಪ್ರೇಟ್ ಮಾಡಿಬಿಡಬೇಕು. ನಂತರ ಇದನ್ನು ನೀಟಾಗಿ ನೀರನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಬೇಕು ಬೆಣ್ಣೆನ. ಇಲ್ಲ ಅಂತಂದರೆ ಅದು ಒಂಥರ ಸ್ಮೆಲ್ ಅನ್ನೋದಿರುತ್ತೆ. ನೀಟಾಗಿ ಬೆಣ್ಣೆ ಕ್ಲೀನ್ ಮಾಡಿ ತುಪ್ಪ ಕಾಯಿಸೋದ್ರಿಂದ ತುಪ್ಪ ಸಹ ತುಂಬ ದಿನವೇ ಇಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು 2 ಸಾರಿ ಆದ್ರೂ ನೀಟಾಗಿ ಈ ಥರ ನೀರನ್ನು ಹಾಕಿ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಈ ಬೆಣ್ಣೆನ ಕಾಯೋದಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ, ಅಥವಾ ಪೂರ್ತಿ ಲೋ ಫ್ಲೇಮಲ್ಲಿ ಸಹ ಮಾಡ್ಕೊಳ್ಬೋದು. ಹೈ ಫ್ಲೇಮಲ್ಲಿ ಕಾಯಿಸ್ಕೊಳಕ್ಕೆ ಹೋಗ್ಬಿಡಿ ಬೆಣ್ಣೆನ. ತುಪ್ಪ ಅನ್ನೋದು ಬೇಗ ಕಪ್ಪಾಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ನೀಟಾಗಿ ಬೆಣ್ಣೆನ ತಿರುಗಿಸ್ಕೊಡ್ತಾ ಬೇಗ ಕಾಯಿಸ್ಕೊಳ್ಬೇಕಾಗತ್ತೆ.
ಸ್ವಲ್ಪ ಒಂದು 10ರಿಂದ 15 ನಿಮಿಷ ಹಿಡಿಯುತ್ತೆ ಈ ಕ್ವಾಂಟಿಟಿ ಬೆಣ್ಣೆ ನಮಗೆ ತುಪ್ಪ ಆಗಿ ಆಗೋದಕ್ಕೆ. ಎಲ್ಲ ಸ್ವೀಟ್ಗಳಿಗೂ ನಾವು ತುಪ್ಪ ಅನ್ನೋದನ್ನು ಬಳಸ್ತಾ ಇರ್ತೀವಿ. ನಾನೀಗ ಮಾಡ್ತಾ ಇರೋದು ಸ್ವೀಟ್ಗಳಿಗೆ ಆರಾಮಾಗಿ ಬಳಸ್ಕೊಳ್ಬೋದು. ನಾನು ಏನೇ ಉಪ್ಪು ಅಥವಾ ಬೇರೆ ಏನೂ ಹಾಕ್ಕೊಳ್ತಾ ಇಲ್ಲ. ಇಲ್ಲಿ ಒಂದು 10 ನಿಮಿಷ ಆದ ನಂತರ ನಾನು ಒಂದು ಸ್ವಲ್ಪ ಕರಿಬೇವು ಹಾಗೆ ಒಂದು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಮತ್ತು ಕರಿಬೇವು ಹಾಕೋದ್ರಿಂದ ತುಪ್ಪ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಕಮ್ಮಂತ. ಕೆಲವರು ಮೆಂತೆ, ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ತಾರೆ. ಆದರೆ ಸ್ವೀಟ್ಗಳು ಮಾಡಬೇಕಾದ್ರೆ ಎಲ್ಲ ಆ ಥರ ಎಲ್ಲ ಹಾಕಿದರೆ ಸ್ವೀಟ್ಗಳು ಮಾಡೋದಕ್ಕೆ ಟೇಸ್ಟ್ ಅನ್ನೋದು ತುಂಬ ಚೇಂಜ್ ಆಗುತ್ತೆ ಸ್ವೀಟ್ ರೆಸಿಪೀಸ್ಗೆ. ಈ ರೀತಿ ನಾವು ಕರಿಬೇವು ಮತ್ತು ವೀಳ್ಯದೆಲೆ ಹಾಕೋದ್ರಿಂದ ಈ ಥರ ಚೆನ್ನಾಗಿ ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಬೇಕು. ನಮಗೆ ತುಪ್ಪ ರೆಡಿಯಾಗಿರೋದು ನೀಟಾಗಿ ಗೊತ್ತಾಗುತ್ತೆ. ಅದು ವೈಟಾಗಿ ನಮಗೆ ಏನು ಕಣಗಳಿರುತ್ತಲ್ಲ ಎಲ್ಲ ಈ ಥರ ಗೋಲ್ಡನ್ ಬ್ರೌನ್ ಆಗುತ್ತೆ. ಇಷ್ಟು ಬ್ರೌನ್ ಆದರೆ ಸಾಕು. ತುಪ್ಪನೂ ನೋಡಿ ರೆಡಿಯಾಗಿದೆ. ಇದನ್ನು ಈಗ ಫಿಲ್ಟರ್ ಮಾಡಿ ಎತ್ತಿಟ್ಕೊಳ್ಬೇಕು. ನೀವು ಹಾಗೆ ವೈಟ್ ವೈಟ್ ಆ ಕೆನೆದು ವೈಟ್ ವೈಟ್ ಹಾಗೆ ಇತ್ತಂತಂದರೆ ತುಪ್ಪ ಸರಿಯಾಗಿ ಕಾದಿರೋದಿಲ್ಲ, ನಿಮಗೆ ಮರಳು ಮರಳಾಗಿ ಸಹ ಬರೋದಿಲ್ಲ ತುಪ್ಪ. ಇದನ್ನೀಗ ಸ್ಟ್ರೈನ್ ಮಾಡ್ಕೊಳ್ಳೋಣ. ಪಾತ್ರೆ ಮತ್ತು ಸ್ಟ್ರೈನರ್ ಎಲ್ಲ ತೇವ ಇರಬಾರ್ದು, ನೀಟಾಗಿ ಡ್ರೈ ಮಾಡಿ ಇಟ್ಕೊಂಡಿರಬೇಕು. ನೋಡಿ ಇಲ್ಲಿ ನಾನೆಲ್ಲ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಓವರ್ನೈಟ್ ಹೀಗೆ ಬಿಡ್ತೀನಿ ನಾನು. ನಂತರ ನೋಡಿ ಒನ್ ಡೇ ಆದಮೇಲೆ ತೋರಿಸ್ತಾ ಇದ್ದೀನಿ ನಾನು ತುಪ್ಪ ಎಷ್ಟು ನೀಟಾಗಿ ಆಗಿದೆ ಅಂತ. ಈ ಥರನೇ ಮರಳು ಮರಳಾಗಿರುತ್ತೆ. ನೀವು ಅಂಗಡಿಯಲ್ಲಿ ಏನು ತರ್ತೀರಲ್ಲ ಅದೇ ಥರ ಇರುತ್ತೆ ತುಪ್ಪ, ತುಂಬಾ ರುಚಿಯಾಗಿರುತ್ತೆ ಅದಕ್ಕಿಂತೂ ಸಹ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ.